Hi friends, good evening all. ಇವತ್ತಿನ ನನ್ನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಸಂಜೆ ಕರ ಬಿಟ್ಕೊಂಡಿದ್ದಾಯಿತು. ಎಲ್ಲ ಕರುಗಳೆಲ್ಲ ಅಪ್ಪ ಒಳಗಡೆ ಕಟ್ತಾಯಿದ್ರು. ನಮ್ಮ ನಾಯಿ ಯಾವಾಗಲೂ ನಾನೇ ನೋಡುತ್ತೆ, ಇವಳೇನು ಯಾವಾಗಲೂ ಮೊಬೈಲ್ ಇಟ್ಕೊಂಡ್ಬಂದ್ಬಿಡ್ತಾಳಲ್ಲ ನನ್ನ ಮುಂದಕ್ಕೆ ಅಂತ. ಇವತ್ತು ಸ್ಪೆಷಲಾಗಿ ಅಜ್ಜಿ ಹುರುಳಿಕಾಳಿಂದು ಎಲ್ಲ ರೆಸಿಪಿ ಮಾಡ್ತಾಯಿದ್ದಾರೆ. ಇದನ್ನು ತಿಂದು ತುಂಬ ಒಂದು ಹದಿಮೂರು ವರ್ಷ ಆಗಿತ್ತು ನಾನು ತಿಂದು. ಹೊಸ ಹುರುಳಿಕಾಳಲ್ಲಿ ನಮ್ಮ ಸೈಡ್ ಮಾಡ್ತಾರೆ ಹುರುಳಿಕಾಳು ಕಾಯಲ್ಲ ಅಂತ ಹೇಳ್ಬಿಟ್ಟು ಆ ರೆಸಿಪಿ ಮಾಡ್ತಾಯಿದ್ದಾರೆ ಇವತ್ತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹಳ್ಳಿಯವ್ರಿಗೆ ಗೊತ್ತಿರುತ್ತೆ, ನಮ್ಮ ಹಾಸನ ಡಿಸ್ಟಿಕ್ ಅರಸೀಕೆರೆಯವ್ರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ. ಧನುರ್ಮಾಸ ಪೂಜೆಗೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಯಿರ್ತಾರೆ ಮನೇಲಿ, ಶನಿವಾರ ಸೋಮವಾರ ವಾರ ಮಾಡುವಂಥವ್ರು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳು ಹೆಂಗೋ ಮಲ್ಕೊಂಡಿದ್ಲು, ಅವಳದ್ದೇನೂ ಟೆನ್ಷನ್ ಇರಲಿಲ್ಲ. ಹಾಗಾಗಿ ಈ ಗ್ಯಾಪಲ್ಲೇ ನಾನು ವೀಡಿಯೋ ಎಲ್ಲ ಶೂಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಅಜ್ಜಿ ಇವತ್ತೆಲ್ಲ ಅಡುಗೆನ ಅವರೇ ಮಾಡ್ತಾಯಿದ್ದಾರೆ. ಅವ್ರು ಮಾಡೋ ಅಡುಗೆ ನಂಗೆ ತುಂಬ ಇಷ್ಟ. ಅವ್ರ ಮನೇಲಿ ನಾನಿದ್ದರೆ ಒಂದು ರೌಂಡ್ ಸರಿಯಾಗಿ ದಪ್ಪನೇ ಆಗೋಗ್ಬಿಟ್ಟಿರ್ತೀನಿ ಅಂತ ಹೇಳ್ಬೋದು. ಹುರುಳಿಕಾಳ ಒಂದು ಸ ಒಂದು ಸಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇವಾಗ ಇನ್ನೊಂದು ಸಲ ಹಳ್ಳಿಗಳಲ್ಲೆಲ್ಲ ಕ್ಲೀನ್ ಮಾಡ್ತಾರೆ. ಯಾವ ಥರ ಅಂದರೆ ಈಗ ಅಜ್ಜಿ ಮಾಡ್ತಾರೆ ನೋಡಿ, ಈ ಥರ ಎಲ್ಲ ಪಾತ್ರೆಗೆ ಹಾಕೋಬಿಟ್ಟು ನೀರು ಹಾಕೋಬಿಟ್ಟು ಅದರಲ್ಲಿ ಕಸ ಕಡ್ಡಿ ಕಲ್ಲು ಮಣ್ಣು ಏನೇ ಇದ್ದರೂ ಆ ಥರಲ್ಲಿ ಬಂದು ಹೋಗ್ಬಿಡುತ್ತೆ. ಈ ಹಳ್ಳಿಯವರು ನಮ್ಮ ಸೈಡ್ ಯಾರು ಮಿಷಿನ್ಗೆಲ್ಲ ಕೊಟ್ಟು ಕ್ಲೀನ್ ಮಾಡಿಸೋದು ಅವೆಲ್ಲ ಇಲ್ಲ. ಅಜ್ಜಿಯವ್ರು ಮನೇಲಿದ್ದಾರೆ ಅಂದರೆ ಅವರೇ ಕ್ಲೀನ್ ಮಾಡ್ಕೊತಾರೆ. ನಮ್ಮಲ್ಲಿ ನಮ್ಮ ಅಜ್ಜಿ ಅಂದರೆ ನಮ್ಮ ಅವ್ವನೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಕಾಳುಗಳನ್ನೆಲ್ಲ ಈ ಥರ ಕ್ಲೀನ್ ಮಾಡ್ಕೊತಾರೆ ನೋಡಿ. ಯಾರು ನೋಡಿಲ್ಲ, ಕಲ್ತ್ಕೋಬೇಕು ಅಂದರೆ ಕಲ್ತ್ಕೊಳ್ಳಿ. ಈ ಥರ ನೀರು ಹಾಕ್ಕೊಂಡು ಕ್ಲೀನ್ ಮಾಡೋವಂಥದ್ದು. ಈ ಗ್ಯಾಪಲ್ಲಿ ಇನ್ನೊಂದು ಏನು ಅಂತ ಹೇಳಬೇಕು ಅಂತಂದರೆ, ರೇಷನ್ ಕಾರ್ಡ್ಗೆ ಹೊಸ್ದಾಗಿ ಅರ್ಜಿ ಬಿಟ್ಟಿದ್ದಾರೆ. ಈ ಮಂತ್ ಮಾತ್ರ ಲಾಸ್ಟ್ ಇರುತ್ತೆ, ಜನವರಿ ತಿಂಗಳು. ಯಾರು ಹೊಸ್ದಾಗಿ ಹೆಸರು ಸೇರಿಸ್ಬೇಕು ಅಥವಾ ಏನಾದ್ರು ತಿದ್ದುಪಡಿ ಮಾಡಿಸ್ಬೇಕು ಅಂತ ಅಂದರೆ ಹೋಗಿ ಮಾಡಿಸ್ಕೊಳ್ಳಿ, ಈ ಮಂತ್ ಎಂಡ್ ಆಗುತ್ತಂತೆ ಅಂತ ನನಗೆ ಗೊತ್ತಿರೋರೊಬ್ಬರು ಗ್ರಾಮವನ್ನವ್ರು ಹೇಳಿದ್ರು. ಹಾಗಾಗಿ ಅದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇದೇ ಥರನೇ ಕ್ಲೀನ್ ಮಾಡೋದು, ರಾಗಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಈ ಬೇಳೆಕಾಳುಗಳು, ಯಾವುದೇ ಕಾಳುಗಳನ್ನ ಇದೇ ಥರ ಕ್ಲೀನ್ ಮಾಡಿಬಿಟ್ಟು ಅಡುಗೆಗೆ ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈ ಥರ ಕ್ಲೀನ್ ಮಾಡೋದು ಪ್ರೋಸೆಸ್ನೆಲ್ಲ ನೋಡ್ತಾಯಿದ್ರೆ ನಾನು ನನಗೆ ಮಾಡೋದಕ್ಕೆ ಬರೋಲ್ಲ, ನಮ್ಮವ್ವ ನಂಗೆ ಹೇಳ್ತಾ ಇರುತ್ತೆ ಇದನ್ನೆಲ್ಲ ಕಲಿಬೇಕು ಹೆಣ್ಮಕ್ಳು ಮನೇಲಿ ಅಂತ. ನಾನು ಇಷ್ಟು ವರ್ಷ ಆದರೂ ನಾನು ಕಲಿತೇ ಇಲ್ಲ, ಅವ್ರ ಮನ್ ಅವ್ರ ಜೊತೆಗೇ ಇದ್ರೂ ಕೂಡ. ಇದ್ರದ್ದು ರೆಸಿಪೀಸ್ ತುಂಬ ಮಾಡ್ತಾರೆ, ಬಟ್ ಇವತ್ತು ನಾನು ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಕಾಯಲು ಜೊತೆಗೆ ಹುರುಳಿಕಟ್ಟಿನ ಸಾಂಬಾರು ಅಷ್ಟೇ. ನೋಡೋಣ ಬನ್ನಿ ವಿಡಿಯೋ ನೆಕ್ಸ್ಟ್ ಮುಂದೆ. ಇದೇ ಥರನೇ ಕ್ಲೀನ್ ಮಾಡಬೇಕು. ಕಲ್ಲುಗಳೆಲ್ಲ ಒಂದು ಕಲ್ಲಿರಲ್ಲ, ಆ ಥರ ಬರುತ್ತೆ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ. ಇವರಿಗೆಲ್ಲ ಗೊತ್ತಿರುತ್ತೆ, ಹಳುಬ್ರಲ್ವಾ, ಯಾವ ಥರ ಕ್ಲೀನ್ ಮಾಡಬೇಕು, ಹೇಗೆ ಇದು ಮಾಡಬೇಕು ಅಂತ ಎಲ್ಲ ಗೊತ್ತಿರುತ್ತೆ. ಅಡುಗೆನೂ ಅಷ್ಟೇ ಯಾವ ಥರ ಮಾಡಬೇಕು ಅಂತಲೂ ಗೊತ್ತಿರುತ್ತೆ. ನಮಗಷ್ಟೇ ಏನೂ ಗೊತ್ತಿರಲ್ಲ ಇದ್ರ ಬಗ್ಗೆ. ಹುರುಳಿಕಾಳನ್ನ ಈ ಥರ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೋಬೇಕು.
ಸೊ ಅಡುಗೆ ಮಾಡೋಕ್ಕೂ ಮುಂಚೆನೇ ಕಲ್ಲೆಲ್ಲ ಆರ್ಸೋದಕ್ಕೆ ಟೈಮ್ ಸಿಗಲಿಲ್ಲ ಅಂದರೆ ಇದೇ ಥರನೇ ಮಾಡೋದು ನಮ್ಮವ್ವ. ಆಮೇಲೆ ಈ ಹುರುಳಿಕಾಳನ್ನೇ ನಾವು ಬೇಯಿಸ್ಕೋಬೇಕು. ನಾನಂತೂ ಇವತ್ತು ಎಂಟು ವಿಷಲ್ ಕೂಗ್ಸಿದ್ದೀನಿ. ಎಂಟು ವಿಷಲ್ ಕುದ್ದಾದಮೇಲೆ ಅದು ಬೆಂದಿದ್ದು. ನಮ್ಮ ತಾತ ಹೇಳ್ತಿತ್ತು, ನಮ್ಮ ಕಾಲದಲ್ಲೆಲ್ಲ ಬೆಳಗ್ಗೆ ಹುರುಳಿಕಾಳು ಬೇಯೋಕೆ ಹಾಕಿದ್ರೆ ರಾತ್ರಿ ಸಂಜೆ ನಾಲ್ಕು ಗಂಟೆಗೆ ಬೆಂದಿರೋದು, ರಾತ್ರಿ ಅಡುಗೆಗೆ ಮಾಡ್ಕೊಂಡು ತಿಂತಾಯಿದ್ವಿ ಇದನ್ನ ಅಂತ ಹೇಳ್ಬಿಟ್ಟು. ಅಷ್ಟು ಹುರುಳಿಕಾಳು ಬೇಯಿಸೋದು ತುಂಬ ಕಷ್ಟ ಅಂತ ಇವತ್ತು ಗೊತ್ತಾಯಿತು ನನಗೆ. ಹುರುಳಿಕಾಳು ನೆನೆಸಿ ಮೊಳಕೆ ಕಟ್ಟೋದಾದರೆ ಬೇಗ ಬೆಂದೋಗ್ಬಿಡುತ್ತೆ ಕುಕ್ಕರಲ್ಲಿ ಒಂದು ಮೂರು ವಿಷಲ್ಗೆಲ್ಲ. ಬಟ್ ಇದು ಇದೆಯಲ್ಲ, ಫಸ್ಟ್ ನಾಲ್ಕು ಸಲ ಕೂಗಿಸ್ದೆ, ಮತ್ತೆ ಇನ್ನೂ ನಾಲ್ಕು ಸಲ ಕೂಗಿಸ್ದೆ. ಆವಾಗಲೂ ಅಷ್ಟಾಗಿ ಬೆ ಫುಲ್ಲು ಕಂಪ್ಲೀಟ್ಲಾಗಿ ಈ ರೆಸಿಪಿಗೆ ಬೇಕಂತ ಬೆಂದಿರಲಿಲ್ಲ, ಅಂದರೆ ಬೆಂದಿತ್ತು. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂದರೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಸ್ವಲ್ಪ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಡೈಲಿ ಒಂದೊಂದು ಕಂಟೆಂಟ್ ವೀಡಿಯೋಗಳನ್ನ ನಾನು ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ನನಗೂ ಟೂ ಮಂತ್ಸ್ ಬೇಬಿ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ನನಗೆ ವೀಡಿಯೋ ಮಾಡಬೇಕು ಅನ್ನೋದು ಒಂದು ಇದಿದೆ ನನ್ನ ದೊಡ್ಡ ಮಗಳಿಗೋಸ್ಕರ. ಅವಳಿಗೆ ಯೂಟ್ಯೂಬಲ್ಲಿ ಬ್ಲಾಗ್ ಮಾಡೋದಂದ್ರೆ ತುಂಬ ಇಷ್ಟ, ಅವಳು ಕನಸಿದು, ಯಾವಾಗಲೂ ಡೈಲಿ ಹೇಳೋಳು. ಅವಳು ಇಲ್ಲ ಊರಿಗೆ ಹೋಗಿದ್ದಾಳೆ, ಹಾಗಾಗಿ ಅವಳು ಬಂದಾಗ ಮಾತಾಡಿಸ್ತೀನಿ. ಅವಳಿಗೆ ತುಂಬ ಇಷ್ಟ ಬ್ಲಾಗ್ ಮಾಡೋದಂದರೆ ಅವಳಿಗೆ. ಈ ಥರ ಎಲ್ಲ ಕ್ಲೀನ್ ಮಾಡಿ ಕೊಟ್ಟರು ಅಜ್ಜಿ. ಅದನ್ನು ನಾನು ಕುಕ್ಕರಲ್ಲಿ ಬೇಯಿಸೋದಕ್ಕೆ ಕಾಳು ಹಾಕ್ಬಿಟ್ಟು, ನಾನು ಕಾಳು ಕಟ್ಟಿದ ಸಾಂಬಾರು ಇದರಲ್ಲೇ ಇದೇ ರಸದಲ್ಲಿ ಮಾಡೋದ್ರಿಂದ ಕಾಳು ಹಾಕ್ಬಿಟ್ಟು ನಮ್ಮ ನಮ್ಮಲ್ಲಿ ನಾನು ಅಜ್ಜಿ ತಾತ ಮೂರು ಜನಕ್ಕೆ ಎಷ್ಟು ಸಾಂಬಾರು ಬೇಕೋ ಒಂದು ಹೊತ್ತಿಗೆ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಒಂದು ಚೊಂಬಷ್ಟು ನೀರು ಹಾಕಿದೆ. ಮತ್ತು ನಮ್ಮ ಮನೇಲಿ ಏನೇ ಸ್ವೀಟ್ ಮಾಡಿದ್ರು ಒಂದು ಹರಳು ಅಥವಾ ಎರಡು ಹರಳು ಉಪ್ಪು ಹಾಕಿ ಹಾಕೇ ಹಾಕ್ತೀವಿ. ಹಾಗಾಗಿ ಇದಕ್ಕೂ ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಏಕೆಂದರೆ ಹುರುಳಿ ಕಟ್ಟಿದ ಸಾಂಬಾರಿಗೂ ಇದೇ ರಸ ತಗೊಳ್ಳೋದ್ರಿಂದ ಉಪ್ಪನ್ನ ಸ್ವಲ್ಪ ನೋಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಇದನ್ನ ಹಾಕ್ಬಿಟ್ಟು ಅದನ್ನು ಮುಚ್ಚಿ ಎಂಟು ವಿಷಲ್ ಕೂಗ್ಸಿದ್ದೀನಿ. ಮೂರು ವಿಷಲ್ ಕೂಗಿಸಿ ಮತ್ತೆ ಅದು ಓಪನ್ ಮಾಡಿ ಬೇಯ್ದಲೇ ಇರೋ ಕಾರಣಕ್ಕೆ ಮತ್ತೆ ಇನ್ನು ನಾಲ್ಕು ನಾಲ್ಕು ಇನ್ನು ಐದು ಆರು ವಿಷಲ್ ಕೂಗಿಸ್ದೆ. ಅಲ್ಲೆಲ್ಲ ಕಾಯಿಸಿಟ್ಟಿದ್ದಾರೆ, ಎಷ್ಟು ಕೆನೆ ಕೆಂಪಾಗಿ ಬಂದಿದೆ. ಇದು ಕಾಮಿಡಿ ವಿಡಿಯೋ ಅಂತಂದರೆ ಏನು ಅಂತಂದರೆ, ಚಿಕ್ಕ ವಯಸ್ಸಲ್ಲಿ ನಾನು ಚಿಕ್ಕ ವಯಸ್ಸಂತಲ್ಲ ಈಗಲೂ ಸಮೇತ ಯಾರ್ಯಾರು ನಮ್ಮ ಮನೇಲಿ ಕಾಯಿ ಸುಲಿತಾ ಇದ್ದರೆ ಕಪ್ಪಿಟ್ಕೊಂಡು ಓಡೋಗೋ ಅಭ್ಯಾಸ ಯಾರ್ಯಾರಿಗಿದೆ ಕಾಮೆಂಟ್ ಮಾಡಿ. ನನ್ನ ಮಗಳಿಗೂ ಇದೆ, ನನಗಂತೂ ತುಂಬ ಇದೆ. ಚಿಕ್ಕ ವಯಸ್ಸಲ್ಲೂ ಅಷ್ಟೇ ನಮ್ಮಪ್ಪ ಕಾಯಿ ಸುಲಿತಾಯಿದ್ರು ಅಂದರೆ ಆ ಒಡೆಯೋ ಸೌಂಡಿಗೆ ಎಲ್ಲೇ ಇದ್ದರೂ ಕಪ್ ತಗೊಂಡು ಇಲ್ಲ ಗಿಳ್ಳು ಅಥವಾ ಬಟ್ಲು ಏನು ಕೈ ಸಿಗುತ್ತೋ ಅದನ್ನು ತೊಗೊಂಡು ಓಡೋಗ್ಬಿಟ್ಟು ನಿಂತ್ಕೊತಿದ್ದೆ. ಅಪ್ಪ ನಂಗೊಂದು ಸ್ವಲ್ಪ ನೀರು ಕೊಡಪ್ಪ, ಕೆಳಗಡೆ ಚೆಲ್ಬೇಡ ಕಣಪ್ಪ ಅಂತ ಹೇಳ್ಬಿಟ್ಟು ಅದನ್ನು ನಾನು ತಾತ ಮಾತಾಡ್ತಾಯಿದ್ವಿ. ಏನೇ ಆದರೂ ಚಿಕ್ಕ ವಯಸ್ಸಿನ ಮೆಮೊರೀಸೇ ಚೆನ್ನಾಗಿರುತ್ತೆ. ಇದೆಲ್ಲ ಹಳ್ಳಿ ಕಡೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಟೌನಲ್ಲೆಲ್ಲ ಎಲ್ಲಿ ಸುಲಿದಿರೋ ಕಾಯಿ ತೊಗೊಬರ್ತಾರೆ, ಏನಕ್ಕೋ ಅಂದ್ರೆ ಹಿಂಗೆ ಹೊಡ್ಕೊತಾರೆ, ಅಡುಗೆ ಮಾಡ್ತಾರೆ ಅಷ್ಟೇ. ಬಟ್ ನಮ್ಮ ಕಡೆ ಎಲ್ಲ ಹಂಗಲ್ಲ, ಈ ಥರ ಎಲ್ಲ ಸುಲ್ಕೊಂಡು ನೀಟಾಗಿ ಆ ಜುಟ್ಟೆಲ್ಲ ತೆಗ್ದಾಕೊಂಡು ಅದು ಒಡೆದು ಆ ನೀರು ಕುಡಿಯೋದಿದೆಯಲ್ಲ ಅದೊಂಥರ ಚೆನ್ನಾಗಿರುತ್ತೆ ಏನೋ ಒಂಥರ. ಇವ್ರು ನಮ್ಮಪ್ಪ ಅಂದರೆ ಅಪ್ಪಾಜಿ ಅಪ್ಪ, ನನಗೆ ಮುದ್ದಿನ ಅಪ್ಪ, ತಾತ ಆಗಬೇಕು. ಬಟ್ ನಾನು ಚಿಕ್ಕ ವಯಸ್ಸಿಂದ ಅಪ್ಪ ಅಪ್ಪ ಅಂತಲೇ ಕರೆದು ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಾನು ಇವ್ರನ್ನ ಅಪ್ಪ ಅಂತಲೇ ಕರೆಯೋದು, ನಮ್ಮ ಅಪ್ಪಾಜಿನ ಅಪ್ಪಾಜಿ ಅಂತ ಕರಿತೀನಿ.
ಇವರು ಒಂಥರ ಇವರು ಒಂಥರ ಅಡುಗೆ ಭಟ್ರು, ಚೆನ್ನಾಗಿ ಹೇಳ್ಕೊಡ್ತಾರೆ ರೆಸಿಪೀಸ್ನ. ಮುಂದೆ ನನ್ನ ಚಾನಲ್ಸಲ್ಲಿ ನಾನು ಅಜ್ಜಿ ಮನೆಗೆ ಬಂದಾಗೆಲ್ಲ ತಾತ ಮಾಡೋ ರೆಸಿಪೀಸ್ನ ಶೇರ್ ಮಾಡ್ಕೊತೀನಿ. ನನ್ನ ವಿಡಿಯೋನ ನೋಡ್ತಾಯಿರಿ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡ್ತಾಯಿರಿ, ಸ್ವಲ್ಪ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಮಾಡೋ ವಿಸ್ ರೆಸಿಪೀಸ್ನ ಟ್ರೈ ಮಾಡಿ ನೋಡಿ, ಏನಾದ್ರು ಚೆನ್ನಾಗಿತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೂ ಇದೇ ಥರ ಆಮೇಲೆ ಕಾಯಿ ಒಡೆದು ನೀರು ಕೊಟ್ಟರು, ನಾನು ಅದನ್ನು ಕುಡ್ಕೊಂಡು ನೆಕ್ಸ್ಟು ಅಡುಗೆ ಮಾಡೋಣ ಅಂತ ಹೋದೆ. ಕಾಯೆಲ್ಲ ತುರ್ಕೊಂಡು ಇದರಲ್ಲಿ ಮೇಲ್ಗಡೆದು ಒಂದು ದೊಡ್ಡ ಚಿಪ್ಪು ಮತ್ತು ಇದರಲ್ಲಿ ಒಂದು ಅರ್ಧಷ್ಟು ತುರ್ಕೊಂಡೆ ಕಾಯಿ ರಸಕ್ಕೆ. ಮತ್ತು ಅದಕ್ಕೆ ಒಂದು ಏಲಕ್ಕಿ ಹಾಕಿದೆ. ಆಮೇಲೆ ನಾವು ರುಚಿಗೆ ಎಷ್ಟು ಬೇಕೋ, ನಮಗೆ ಸ್ವೀಟ್ ಎಷ್ಟು ಬೇಕೋ ನಿಮ್ಮ ಮನೇಲೆ ಗೊತ್ತಿರುತ್ತಲ್ಲ ಸ್ವೀಟ್ ಎಷ್ಟು ತಿಂತಾರೆ ಅಂತ, ಅಷ್ಟು ನೋಡಿಕೊಂಡು ಬೆಲ್ಲ ಹಾಕ್ಕೋಬೇಕು. ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು ಏನಂತಂದರೆ ಫಸ್ಟು ಕಾಯಿ ಮತ್ತು ಏಲಕ್ಕಿನ ರುಬ್ಕೋಬೇಕು. ಅದು ಒಂದು ಮೀಡಿಯಮ್ಮಾಗಿ ರುಬ್ಬಿ ಆದಮೇಲೆ ನಾನು ಏನು ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವೋ ಆ ಬೆಲ್ಲನ ಹಾಕ್ಕೋಬೇಕು. ಇದ್ರೊಳಗಡೆ ಕಡಲೆನೂ ಸಮೇತ ಆ್ಯಡ್ ಮಾಡ್ತಾಯಿದ್ದಾರೆ ಅಜ್ಜಿ. ಏನಕ್ಕೆ ಅಂದರೆ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಮಾಮೂಲಿ ಕಾಯಿ ಬೆಲ್ಲ ಹಾಕಿ ರುಬ್ಬೋದಕ್ಕಿಂತ ಕಡಲೆನ ಹಾಕ್ಕೊಂಡ್ರೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಂಡು ರುಬ್ತಾ ಇದ್ದಾರೆ. ಮತ್ತು ನಾನು ಬೆಲ್ಲ ಎಲ್ಲ ಚೆಚ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಮನೆಗೆ ನಮಗೆ ಸ್ವೀಟು ಸ್ವಲ್ಪ ತಿಂತೀವಿ ನಾವು, ಹಾಗಾಗಿ ಇಷ್ಟನ್ನು ಹಾಕಿ ರುಬ್ಕೊಟ್ರು. ಅಜ್ಜಿ ಕೈಲೇ ಎಲ್ಲ ಕೆಲಸ ಮಾಡಿಸಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ, ಅವರೇ ಹೇಳಿದ್ದು ಇವತ್ತು ನಾನೇ ಮಾಡ್ತೀನಿ, ನೀನು ವೀಡಿಯೋ ಮಾಡು, ವೀಡಿಯೋ ಶೇರ್ ಎಲ್ಲ ಅದೇನೋ ನಾವು ಮಾಡ್ಕೊತೀಯ ಅಂತೀಯಲ್ಲ ಮಾಡು ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಜ್ಜಿಗೆ ಹೆಲ್ಪ್ ಮಾಡಿಕೊಡ್ತೀನಿ. ಮತ್ತು ಇಲ್ಲಿ ಬಂದರೆ ಕಾಳು ಬೆಂದಿತ್ತು, ಅದನ್ನು ಈ ಥರ ಒಂದು ಇದಕ್ಕೆ ಹಾಕ್ಕೊಂಡು ಪಸ್ಕೊತಾ ಇದ್ವಿ. ಏಕೆಂದರೆ ಕಾಳಿನ ರಸ ಸಪ್ರೇಟ್ ಮಾಡ್ಕೋಬೇಕು, ಈ ಕಾಳನ್ನ ರುಬ್ಬೋಕೆ ತೊಗೋಬೇಕು ಅಂತ ಹೇಳ್ಬಿಟ್ಟು. ಅದರಲ್ಲಿ ಅಜ್ಜಿ ಸ್ವಲ್ಪ ನೆಂಚ್ಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು ಕಾಳನ್ನ ಎತ್ತಿಟ್ಕೊಂಡ್ರು ಅದಕ್ಕೆ ಸಪ್ರೇಟು ಕಾ ಹುಳ್ಳಿಕಟ್ಟು ಸಾಂಬಾರಿಗೆ. ಇದು ಏನು ನೋಡ್ತಾ ಇದ್ದೀರಿ, ಇದು ನಮ್ಮ ಅಜ್ಜಿ ಕೈನ ಸ್ಪೆಷಲ್ ಉಪ್ಪಿನಕಾಯಿ, ಎಳ್ಳಿಕಾಯಿ ಉಪ್ಪಿನಕಾಯಿ. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಅಜ್ಜಿ. ಹೇಳ್ಬೇಕು ಅಂದರೆ ಎಲ್ಲ ಉಪ್ಪಿನಕಾಯಿಗಳು ಮಸ್ತಾಗಿರುತ್ತೆ. ಈ ಉಪ್ಪಿನಕಾಯಿಗೆ ರೆಸಿಪಿ ಬಂದ್ಬಿಟ್ಟು ಯಾವ ಥರ ಅಂತಂದರೆ, ಹುಳ್ಳಿಕಾಯಿ ಎಳ್ಳಿಕಾಯಿನ ಕುಯ್ದುಬಿಟ್ಟು ಮಾಮೂಲಿ ಅದ್ರ ರಸ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಹೆಚ್ಚಿಬಿಟ್ಟು ಅದಕ್ಕೆ ಉಪ್ಪು ಕಲಸಿ ಇಟ್ಟಿದ್ರು ಮೊನ್ನೆ ಟೂ ಡೇಸ್ ಬ್ಯಾಕು. ಅದು ಇವಾಗೆಲ್ಲ ಉಪ್ಪೆಲ್ಲ ಹೀರ್ಕೊಂಡಿದೆ ಅದಕ್ಕೆ. ಅದಕ್ಕಿವಾಗ ಒಳಕಲ್ಲಿಗೆ ಜೀರಿಗೆ ಮತ್ತು ಈ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಹೆಚ್ಚು ಕಡಿಮೆ ಒಂದು ಮೂರರಿಂದ ನಾಲ್ಕು ಗೆಡ್ಡೆ ಹಾಕಿದ್ದಾರೆ ಬೆಳ್ಳುಳ್ಳಿನ. ಹಾಕ್ಬಿಟ್ಟು ಈ ಒನಕೆ ಮುಂಡಿನಲ್ಲಿ ಈ ಥರ ಎಲ್ಲ ಸ್ಮ್ಯಾಶ್ ಮಾಡ್ಕೊತವ್ರೆ. ಸ್ವಲ್ಪ ದಪ್ಪ ದಪ್ಪದಾಗಿರುತ್ತೆ, ಸ್ವಲ್ಪ ಸಣ್ಣ ಸಣ್ಣದಾಗೂ ಇರುತ್ತೆ, ಆ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದಾರೆ. ಅದ್ರ ಜೊತೆ ಜೀರಿಗೆನೂ ಹಾಕಿದ್ದಾರೆ. ಅದೆರಡನ್ನೂ ಇವಾಗ ಖಾರದ ಪುಡಿ ಹಾಕ್ಬಿಟ್ಟು ಅದು ಮೂರನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಎಳ್ಳಿಕಾಯಿ ಉಪ್ಪಿನಕಾಯಿ. ಇಷ್ಟೆಲ್ಲ ಮಾಡ್ಕೋಬೇಕು. ಮತ್ತು ಇದಕ್ಕೆ ಒಗ್ಗರಣೆ ಹಾಕೋದು ಅವೆಲ್ಲ ನಮ್ಮ ಮನೇಲಿಲ್ಲ. ನಮ್ಮ ಅಜ್ಜಿ ಮಾಡೋದು ಯಾವಾಗಲೂ ಇದೇ ಥರನೇ. ಬೇಗ ಅಂದರೆ ಬೇಗ ಖಾಲಿಯಾಗೋಗುತ್ತೆ. ಒನ್ ಟೈಮ್ಗೆ ಮ್ಯಾಕ್ಸಿಮಮ್ ಅಂದ್ರೂ ತಿಂಡಿ ಟೈಮಲ್ಲೇ ನಾಲ್ಕರಿಂದ ಐದು ತಿಂದು ಖಾಲಿ ಮಾಡಿಬಿಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನನಗೆ ಕೊಟ್ಟರು ಟೇಸ್ಟ್ ನೋಡೋದಕ್ಕೆ ಸಖತ್ತಾಗಿತ್ತು. ವೀಡಿಯೋ ಮಾಡ್ತಾಯಿದ್ನಲ್ವಾ ಅಂತ ಹೇಳ್ಬಿಟ್ಟು ಮತ್ತೆ ತಿನ್ನೋಕೆ ಹೋಗಲಿಲ್ಲ. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಆ ಕಲ್ಲರು ಅಂಗಡಿ ಖಾರದ ಪುಡಿ ಅಲ್ಲ, ಮನೆಯಲ್ಲೇ ಮೆಣ್ಸಿನ್ಕಾಯಿಂದ ರುಬ್ಬಾಕಿರೋದು. ಇವಾಗ ನೆಕ್ಸ್ಟ್ ಸಾಂಬಾರು ಮಾಡ್ತಾಯಿದ್ದಾರೆ ನೋಡಿ. ಯಾವುದು ಅಂದರೆ ಹುಳ್ಳಿಕಟ್ಟಿನ ಸಾಂಬಾರು. ಆ ರಸ ಏನು ತೆಗೆದಿಟ್ಕೊಂಡಿದ್ರು ಅದೇ ರಸಕ್ಕೆ ನಮ್ಮ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ರು ತೊಳೆದ್ಬಿಟ್ಟು.
ಈಗ ಅದಕ್ಕೆ ಎಣ್ಣೆ, ನಮ್ಮ ಅಜ್ಜಿ ಆಯಿಲೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂತಾರೆ ಅಷ್ಟೇ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಮ್ಮಂಗೆ ಒಂದು ಟೇಬಲ್ ಸ್ಪೂನು ಇಷ್ಟೇ ಚಿಟಿಕೆ ಅರಿಶಿನ ಅವೆಲ್ಲ ಸೀನೇ ಇಲ್ಲ. ಅವ್ರ ಕೈಗೆ ಎಷ್ಟು ಬರುತ್ತೋ ಅಷ್ಟು ಹಾಕೋದಷ್ಟೇ. ಎಷ್ಟು ಬೆಳ್ಳುಳ್ಳಿ ಕೈಗೆ ಸಿಗುತ್ತೋ ಅಷ್ಟು ಒಗ್ಗರಣೆಗೆ ಹಾಕ್ತಾರೆ, ಎಷ್ಟು ಮೆಣ್ಸಿನ್ಕಾಯಿ ಕೈಗೆ ಸಿಗುತ್ತೋ ಅಷ್ಟು ಹಾಕ್ತಾರೆ. ಲೆಕ್ಕ ಇಟ್ಕೊಂಡೆಲ್ಲ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಇಷ್ಟೇ ಒಂದು ಚಿಟಿಕಿ ಹಾಕಿ ಅವೆಲ್ಲ ಇಲ್ಲ, ಒಂದೇ ಸ್ಪೂನ್ ಆಗೋಷ್ಟೇ ಎಣ್ಣೆ ಹಾಕೋದವರು. ಆಮೇಲೆ ಈ ಥರ ಅದು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಿದ್ರು, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡ್ರು, ಆಮೇಲೆ ಮೆಣ್ಸಿನ್ಕಾಯಿ ಕರ್ಬೇವಿನ ಸೊಪ್ಪು ಎಲ್ಲ ಒಟ್ಟಿಗೆ ಸುರಿದು ಬಿಡ್ತಾರೆ ಅವರು. ಸುರಿದ್ಬಿಟ್ಟು ನೀಟಾಗಿ ಅದು ಒಗ್ಗರಣೆ ಮಾಡ್ಕೋಬೇಕು. ಯಾವ ಥರ ಅಂದರೆ ಅದು ಸ್ವಲ್ಪ ಘಾಟು ಬಿಡೋ ಥರ ಒಗ್ಗರಣೆ ಮಾಡಿಕೊಂಡ್ರೆ ಈ ಕಳ್ಳು ಕಟ್ಟಿದ ಸಾಂಬಾರಿಗೆ ಸೂಪರಾಗಿರುತ್ತೆ ಟೇಸ್ಟು. ಆಮೇಲೆ ಆ ಹುಣ್ಸೆಹಣ್ಣನ್ನ ಅದ್ರೊಳಗಡೆ ನೆನೆಸಿದ್ರಲ್ವ, ಅವರು ನಮ್ಮಂಗೆ ಸುಡುತ್ತೆ ಅಂತ ಸೀನೆಲ್ಲ ಮಾಡ್ಕೊಳ್ಳೇ ಇಲ್ಲ. ನಾನು ಡೈರೆಕ್ಟ್ ಅದ್ರೊಳಗಡೆಗೆ ಕೈ ಹಾಕ್ಬಿಟ್ಟು ನೀಟಾಗಿ ಹುಣ್ಸೆಹಣ್ಣೆಲ್ಲ ಕಿವುಚ್ಬಿಟ್ಟು ಅದನ್ನೇ ಅದ್ರೊಳಗಡೆಗೆ ಬಿಟ್ಟರು. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾವೆಲ್ಲ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ, ಅವೆಲ್ಲ ಇಲ್ಲ ಅವ್ರ ಕೈಯಲ್ಲಿ ಹಾಕ್ತಾರೆ ನೋಡಿ ಅಷ್ಟೇ ಉಪ್ಪು ಹಾಕೋದು. ಅವ್ರ ಕೈಯಿಂದು ಒಂದು ಮಾರ್ಕ್ ಮಾಡ್ಕೊಬಿಟ್ಟಿದ್ದಾರೆ. ನಮ್ಮ ಮದ್ ಬೆರಳಲ್ಲಿ ಮ ಲಾಸ್ಟಲ್ಲಿ ಒಂದು ಲೈನ್ ಬರ್ತದಲ್ಲ, ಅಷ್ಟು ಕರೆಕ್ಟಾಗಿ ಅಳತೆ ಉಪ್ಪು, ಅಂಗೈಯಿಂದ ಫಸ್ಟ್ ಲೈನ್ ಬರ್ತದಲ್ಲ ಅಷ್ಟು ಕರೆಕ್ಟಾಗಿ ಅಳತೆಗೆ ಉಪ್ಪು ಹಾಕ್ಕೊತಾರೆ ಅವ್ರು. ಯಾವಾಗಲೂ ಅಷ್ಟೇ, ಯಾವುದೇ ಸಾಂಬಾರು ಮಾಡಲಿ ಅಷ್ಟರಲ್ಲೇ ಉಪ್ಪು ಕಡಿಮೆ ಉಪ್ಪು ಜಾಸ್ತಿ ಮಾಡ್ಕೊಳ್ಳೋದವರು. ನಮ್ಮಂಗೆ ಸ್ಪೂನ್ ಗೀನ್ ಅದೆಲ್ಲ ಯೂಸೇ ಮಾಡಲ್ಲ. ಅಜ್ಜಿಯವರೆಲ್ಲರೂ ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಂಗೆ ಮಾಡೋದು. ನಾವೇ ಸ್ಪೂನಲ್ಲೇ ಒಂದು ಚೂಚೂರೇ ತೆಗ್ದಾಕೋದಕ್ಕೆ ಹೋಗೋದು, ಅವರೆಲ್ಲ ಹಾಗೆ ಮಾಡ್ತಾರೆ. ಅದಕ್ಕೆ ಅವ್ರು ಮಾಡೋ ಸಾಂಬಾರುಗಳು ಟೇಸ್ಟ್ ಇರುತ್ತೆ. ನಾವು ಮಾಡೋ ಸಾಂಬಾರು ಆ ಟೇಸ್ಟ್ ಥರ ಮಾಡೋಕ್ಕೋದ್ರೆ ಅದು ಡಿಫ್ರೆಂಟಾಗಿ ಎಲ್ಲೆಲ್ಲೋ ಹೊಂಟೋಗಿರುತ್ತೆ. ತುಂಬ ಚೆನ್ನಾಗಿತ್ತು ಸಾಂಬಾರು ಇವತ್ತು. ಅದನ್ನು ಕುದಿಯೋದಕ್ಕೆ ಬಿಡಬೇಕು, ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ಬಿಟ್ರೆ ತುಂಬ ಟೇಸ್ಟಾಗಿ ಸಖತ್ತಾಗಿರುತ್ತೆ. ಮುದ್ದೆ ಮಾಡ್ಕೊಂಡು ತಿನ್ನೋದಂದರೆ ಅದಕ್ಕಿನ್ನೂ ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು. ನೋಡಿ ಈ ರೆಸಿಪೀಸ್ನೆಲ್ಲ ಟ್ರೈ ಮಾಡಿ. ಗೊತ್ತಿರೋ ಗೊತ್ತಿದ್ರೆ ಕೆಲವ್ರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟು, ಕೆಲವ್ರಿಗೆ ಗೊತ್ತಿರಲ್ಲ. ನೋಡಿ ಅಲ್ಲಿ ಕೈ ತೋರಿಸ್ತಿದ್ದಾರೆ ನೋಡಿ ನನಗೆ ಅಳತೆ. ಅದು ಅವರಿಗೆ ನಮ್ಮ ಅಜ್ಜ ಹೇಳ್ಕೊಟ್ಟಿದ್ದಂತೆ ಮದುವೆ ಆದ ಹೊಸ್ತ್ರಲ್ಲಿ. ಅವಾಗ ಅವ್ರ ಮನೆಗೆ ಹೋದಾಗ ನಮ್ಮ ಅಜ್ಜಿಗೆ ಅಡುಗೆ ಮಾಡೋಕೆ ಬರ್ತಿರ್ಲಿಲ್ವಂತೆ, ಅವಾಗ ಹೇಳ್ಕೊಟ್ಟಿರೋದು ಮೆಥಡ್ ಅದು ಉಪ್ಪಾಕೋದು. ಇವಾಗ ಅಲ್ಲಿ ಹುರುಳಿಕಾಳು ಬೇಯಿಸಿಟ್ಕೊಂಡಿದ್ವಲ್ಲ, ಅದೇ ಹುರುಳಿಕಾಳನ್ನ ಒಳಕಲ್ಲಲ್ಲಿ ರುಬ್ತಾ ಇದ್ದಾರೆ. ಮಿಕ್ಸಿಲಿ ರುಬ್ಬೋದು, ಮಿಕ್ಸಿಲಿ ರುಬ್ಬಿದ್ರೆ ಹೆವಿ ತೆಳ್ಳಗಾಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಳಕಲ್ಲಲ್ಲಿ ರುಬ್ತಾ ಇದ್ದಾರೆ. ಒಳಕಲ್ಲಲ್ಲಿ ಅಂದರೆ ಯಾವ ಥರ ಅಂದರೆ ಸ್ವಲ್ಪ ತುಂಬ ನುಣ್ಣಗೆ ರುಬ್ಬಿರಬಾರ್ದು, ತುಂಬ ದಪ್ಪಗೂ ರುಬ್ಬಿರಬಾರ್ದು, ಒಂದು ಮೀಡಿಯಮಲ್ಲಿ ರುಬ್ಬಿರ್ಬೇಕು ಇದನ್ನು. ಇದಕ್ಕೆ ಅದು ಕಾಯಿ ರಸ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕೊಂಡು ತಿಂತಾರೆ, ಸೂಪರಾಗಿರುತ್ತೆ ಟೇಸ್ಟ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಯಾವ ಹುರುಳಿಕಾಳು ಅಂದರೆ ಹೊಸ್ದಾಗಿ ಬೆಳೆದಿರ್ತಾರಲ್ವ, ಆ ಹುರುಳಿಕಾಳಲ್ಲಿ ಮಾಡಿದ್ರೆ ಸಾಂಬಾರು ಟೇಸ್ಟು ಮತ್ತು ಇದು ಸ್ವೀಟ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿನೂ ಹೋಗಲ್ಲ, ಎಲ್ಲೋ ಫ್ರೆಂಡ್ ಮನೇಲಿ ಹೋಗಿ ಇಸ್ಕೊಂಬಂದ್ರು ಹುರುಳಿಕಾಳು, ನಾವು ಬೆಳೆದಿರಲಿಲ್ಲ, ಅದು ಹೊಸ ಹುರುಳಿಕಾಳು. ಅದಕ್ಕೆ ಕಲರ್ ಹುರುಳಿಕಾಳು ಕಲರ್ ತೋರಿಸ್ತಿದ್ನಲ್ಲ, ಈ ಥರ ರುಬ್ಕೋಬೇಕು. ನನಗೆ ಹೇಳ್ತಾ ಇದ್ದಾರೆ ಇವನ್ನೆಲ್ಲ ನೀವು ಕಲಿಬೇಕು ನಿಮ್ಮ ಮಕ್ಳಿಗೆ ಹೇಳ್ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ಹ್ಞೂ ಹ್ಞೂ ಆಯಿತು ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ತೆ, ಇನ್ನೊಂದು ಸ್ವಲ್ಪ ಆಯಿತು ಅಂದ್ಬಿಟ್ಟು. ನಾವು ಜಾಸ್ತಿ ಮಾಡಿರಲಿಲ್ಲ, ಯಾಕೆಂದರೆ ನಮ್ಮ ಅಜ್ಜಿ ಅಷ್ಟು ಸ್ವೀಟ್ ತಿನ್ನೋಕೆ ಇಷ್ಟಪಡಲ್ಲ, ನಾನು ದಾದಾ ಇಬ್ಬರೇ, ಹಾಗಾಗ್ಬಿಟ್ಟು ಸ್ವಲ್ಪನೇ ಮಾಡ್ಕೊಂಡಿದ್ವಿ. ನೋಡಿ ಈ ಥರ ಕಾಣಿಸುತ್ತೆ. ಓಕೆ, ನಾಳೆ ಮತ್ತೆ ನನ್ನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.